ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿ ಹಾಗೂ ಸೀರಿಯಲ್ಗಳಲ್ಲಿ ಹೆಸರು ಮಾಡಿದಂಥ ಹಾಗೂ ಗಟ್ಟಿಮೇಳ ಸೀರಿಯಲ್ನಲ್ಲಿ ಪ್ರಮುಖವಾದ ನಾಯಕಿಯ ಪಾತ್ರವನ್ನು ಗುರುತಿಸಿಕೊಂಡಿದ್ದಂತಹ ಅದ್ಭುತವಾದ ನಟಿ ಇದೀಗ ಬೆಳಿಗ್ಗೆ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಮುಂಜಾನೆ 5:30ರ ಸುಮಾರಿನಲ್ಲಿ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ. ಹಾಗಾದ್ರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ, ಈ ನಟಿ ಬೇರೆ ಯಾರೂ ಅಲ್ಲ, ಪದ್ಮಾ ಕುಮಟಾ ಅವರು. ಮಾಯಾಮೃಗ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡ್ತಾ, ತದನಂತರ ವಟಾರ, ಮನ್ವಂತರ, ನಾಲ್ಕು ತಂತಿ ಹೀಗೆ ಒಳ್ಳೊಳ್ಳೆ ಸೀರಿಯಲ್ಗಳನ್ನು ಮಾಡ್ಕೊಂಡು ಬಂದಂಥ ಇವರು ಸದ್ಯ ಗಟ್ಟಿಮೇಳ ಸೀರಿಯಲ್ನಲ್ಲಿ 1300ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಸೀಸನ್ 1ರಲ್ಲಿ ತಾಯಿಯ ಪಾತ್ರದಲ್ಲಿ, 5 ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಈ ಸೀರಿಯಲ್ ಕೂಡ ತುಂಬಾ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡುತ್ತೆ. ಮನೆ ಮನೆ ಮಾತಾದಂಥ ಪದ್ಮಾ ಕುಮಟಾ ಅವರಿಗೆ ಒಳ್ಳೆಯ ಹೆಸರು ಕೂಡ ತಂದು ಕೊಡುತ್ತೆ. ಸದ್ಯ ಈಗ 68 ವರ್ಷ ವಯಸ್ಸಾಗಿದ್ದಂಥ ಪದ್ಮಾ ಕುಮಟಾ ಅವರಿಗೆ ಸುಮಾರು ಒಂದು ವರ್ಷಗಳಿಂದ ಕೂಡ ಆಸ್ಪತ್ರೆಯಲ್ಲಿ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಬಹು ಅಂಗಾಂಗ ವೈಫಲ್ಯಕ್ಕೆಲ್ಲ ಒಳಗಾಗಿ ಸದ್ಯ ಮುಂಜಾನೆ 5:30ರ ಸುಮಾರು ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳ್ಬೋದು. ಹೌದು, ಮೊನ್ನೆ ಮೊನ್ನೆ ತಾನೇ ಕನ್ನಡದ ಖ್ಯಾತ ನಟ ನಟಿಯರು ಕೊನೆಯುಸಿರೆಳೆದಿದ್ದರು. ಇದೇ ಸಾಲಿನಲ್ಲಿ ಇವರು.